ಅಲ್ಲ ಕಣ್ರಿ ಅತ್ಯಮ್ಮ, ಅಲ್ಲಿ ನೋಡ್ರಿ, ಆ ಮಂಗಳಗೌರಿನೇ ಎಲ್ಲ ಪ್ರೈಸನ್ನು ಬಾಚ್ಕೊಂಡ್ಬಿಟ್ಲಲ್ರಿ ಮಾರ್ರೆ. ಅವಳಿಗೆ ಎಂತ ಆಕ್ಟಿಂಗ್ ಏನು ಅಷ್ಟು ಚಂದ ಉಂಟನ್ರಿ. ನಂಗೇನ್ ಇಷ್ಟ ಆಗ್ಲ ಬಿಡ್ರಿ ಅತ್ಯಮ್ಮ. ಹೌದು ಕಣೆ ಪೂಜಾ, ನಂಗೂ ಆ ಮಂಗಳಗೌರಿ ಆಕ್ಟಿಂಗ್ ಏನ್ ಅಂತ ಏನ್ ಚಂದಲ್ಲ. ಆ ಕನ್ನಡತಿ ಭುವಿ ಅದಾಳಲ್ಲ, ಅವಳಷ್ಟೇ ಇವಳು ಚಂದ ಮಾಡಲ್ಲ ಅಲ್ಲನೆ. ಅವಳಿಗೆ ಬಂದಿದ್ ಮಾತ್ರ ಒಂದೇ ಪ್ರೈಸ್ ಕಣೆ.
ಥೂ ಅಮ್ಮ, ಬೆಳಿಗ್ಗೆ ಬೆಳಿಗ್ಗೆನೆ ನಿಮ್ಮಿಬ್ರದ್ದು ಎಂತದೇ ಮರತಿ ಟಿವಿ ನೋಡ್ಕೊಂಡು? ಬೆಳಿಗ್ಗೆ ತಿಂಡಿ ಗಿಂಡಿ ಏನಾದ್ರು ಕೊಡ್ತೀರಾ ಇಲ್ಲ ಇವತ್ತು ನನ್ನ ಹೊಟ್ಟೆಗೆ ಉಪವಾಸನೇ ಗತಿನಾ? ಅವಾಗಿಂದ ನೋಡ್ತಾ ಇದ್ದೀನಿ, ನೀವಿಬ್ರು ಟಿವಿ ಬಿಟ್ಟು ಹಂದಾಡ್ತಾ ಇಲ್ಲಲ್ಲ ಅಂತ.
ಥೋ, ನೀ ಸುಮ್ನಿರು ಮರಯ್ಯ. ನಿನ್ನೆ ರಾತ್ರಿನೇ ಅನುಬಂಧ ನೋಡ್ಬೇಕು ಅಂತ ಹೇಳಿ ನಾನು ಒಂದ್ ವಾರದಿಂದ ಕಾಯ್ತಾ ಇದೀನಿ. ಆ ಪಕ್ಕದ ಮನೆ ಪರಮೇಶಿದು ನಿಶ್ಚಿತಾರ್ಥ ನಿನ್ನೆ ಸಂಜೆನೆ ಇಟ್ಕೊಂಡ್ಬಿಟ್ಟಿದ್ರು. ಅಲ್ಲಿಗೆ ಹೋಗಕ್ ಹೋಗಿ ಅನುಬಂಧ ಅವಾರ್ಡ್ ಫಂಕ್ಷನ್ ನಂಗೆ ನೋಡಕ್ಕೆ ಆಗಿಲ್ಲ. ಅದಕ್ಕೆ ಒಂಚೂರು ನೋಡ್ಕೊಂತ ಕೂತೀನಿ. ಅಷ್ಟಕ್ಕೆ ವಟ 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 ಅಂತಾನೆ ಇವನ್. ಹೊಟ್ಟೆ ಬಿಟ್ಟು ಮತ್ತಿನ್ನೇನು ಕಂಡಿಲ್ಲ. ಲೇ ಪೂಜಾ, ನೋಡೆ ಹೋಗೆ, ಅವನಿಗೆ ಎಂತಾರು ಮಾಡ ಹಾಕೆ ಮರತಿ. ಅಯ್ಯೋ ಅತ್ಯಮ್ಮ, ನಾನು ಎಲ್ಲಿ ನೋಡಿನ್ರಿ ಅನುಬಂಧ ಅವಾರ್ಡ್ ಫಂಕ್ಷನ್? ನಾನು ಭೂಮಿನಿ ಹಬ್ಬಕ್ಕೆ ಬೆರಕೆ ಸೊಪ್ಪು ಹೆರ್ಕಕ್ಕಂತ ಹೋಗಿದ್ನಲ್ಲ, ಅವಾಗನೇ ಬಂದು ಹೋಗೈತೆ ಕಣ್ರಿ. ಅತ್ಯಮ್ಮ, ನಾನೊಂಚೂರು ನೋಡ್ತೀನಿ ಕಣ್ರಿ. ನೀವೇ ನಿಮ್ಮ ಮಗುಗೆ ಎಂತಾರು ತಿಂಡಿ ಪಂಡಿ ಮಾಡ್ಕೊಡಿ, ಒಂಚೂರು ಹೋಗಿ ಕಣ್ರಿ, ಪ್ಲೀಸ್ ಅತ್ಯಮ್ಮ.
ಅಲ್ಲ, ಈ ತರದ ಅತ್ತೆ ಸೊಸೆಯನ್ನ ನಾನು ಇದುವರೆಗೂ ನೋಡಿಲ್ಲ. ಅಪ್ಪಪ್ಪಪ್ಪಪ್ಪ, ಏನು ಜೋಡಿ, ಏನ್ ಜೋಡಿ ಅಂದ್ರೆ ನಿಮ್ ತರ ಇರ್ಬೇಕು. ಬೆಳಿಗ್ಗೆ ಬೆಳಿಗ್ಗೆನೆ ಎದ್ದು ಟಿವಿ ಹಾಕೊಂಡು ಕುತ್ಕೊಂಡು, ಅದೇ ಅಂತ ಧಾರಾವಾಹಿ, ಅದೆಂತದ ಅವಾರ್ಡ್ ಫಂಕ್ಷನ್ ಅಂತ ನೋಡ್ತಾ ಕೂತಿರಲ್ಲ, ನಿಮ್ಗೇನ್ ಹೇಳ್ಬೇಕು?
ಬರ ಟೈಮ್ ಆತು.
ಅಲ್ಲ, ಅತ್ತೆ ಸೊಸೆ ಕೂತಲ್ಲಿಂದ ಹಂದಾಡಿಲಲ್ಲ, ಬೆಳಿಗ್ಗೆ ಅಂತೂ ತಂಗ್ಳನ್ನ ತಿನ್ಸಿದ್ರಿ, ಈಗಾದ್ರೂ ಅಡ್ಗೆ ಗಿಡ್ಗೆ ಮಾಡಿರಾ ಇಲ್ಲ?
ಓ ಪ್ರಮೋದ, ಬಾರ ಬಾರ, ಅಲ್ಲಿ ನೋಡ ಮರಯ್ಯ, ಅರವಿಂದ ನೋಡು ಎಷ್ಟು ಚಂದ ಬೈಕ್ ರೈಡಿಂಗ್ ಮಾಡ್ತಾನೆ ಅಂತ. ಹೌದ್ ಕಣ್ರಿ ಅತ್ತೆಮ್ಮ, ಎಷ್ಟು ಚಂದ ಅಲ್ಲನ್ರಿ ಅತ್ತೆಮ್ಮ. ನಿಮ್ ಮಗುಗೂ ಅಂತದೇ ಒಂದು ಬೈಕ್ ಕೊಡ್ಸಿ ಅತ್ತೆಮ್ಮ.
ಮಧ್ಯಾಹ್ನದ ಊಟಕ್ಕೆ ಎಂತ ಮಾಡಿದೆ ಅಮ್ಮ? ಬೆಳಿಗ್ಗೆ ಫ್ರೆಶ್ ತರಕಾರಿ ಎಲ್ಲ ಕೊಟ್ಟು ಹೋಗಿದ್ನಲ್ಲ, ಅನ್ನ ಸಾಂಬಾರು ಚಪಾತಿ ಪಲ್ಯನಾದ್ರು ಮಾಡಿರಾ? ಪೂಜಾ, ಬೇಗ ಊಟ.
ಇಲ್ಲ ಕಣ ಪ್ರಮೋದ, ಪೂಜಾ ಬೆಳಿಗ್ಗೆನೆ ಸ್ವಲ್ಪ ಜಾಸ್ತಿನೇ ಚಿತ್ರಾನ್ನದ ಗೊಜ್ಜು ಮಾಡಿಟ್ಟಾಳೆ, ಬಿಸಿ ಬಿಸಿ ಅನ್ನನೂ ಮಾಡಿಟ್ಟಾಳೆ. ನೀನೆ ಹೋಗಿ ಒಂಚೂರು ಚಿತ್ರಾನ್ನ ಕಲ್ಸ್ಕೊಂಡ್ ತಿನ್ನು, ಹೋಗು ಹೋಗು ಪ್ರಮೋದ. ಇನ್ನೇನ್ ಮುಗೀತಾ ಬಂತು ಕಣ ಅನುಬಂಧ ಅವಾರ್ಡ್ ಫಂಕ್ಷನ್, ಇನ್ನೇನ್ ಮುಗೀತು. ಹ್ಞೂ ಕಣ್ರಿ, ಇವತ್ತು ಮಧ್ಯಾಹ್ನಕ್ಕೆ ಒಂಚೂರು ಚಿತ್ರಾನ್ನ ಕಲ್ಸ್ಕೊಂಡ್ ತಿನ್ನಿ. ರಾತ್ರಿ ಊಟಕ್ಕೆ ನಾನು ಅತ್ತೆಮ್ಮ ಸೇರಿ ಏನಾದ್ರೂ ಸ್ಪೆಷಲ್ ಅಡ್ಗೆ ಮಾಡಿ ಬಡಿಸ್ತೀವಿ. ಏನ್ ಅನುಬಂಧ ಅವಾರ್ಡ್ ಫಂಕ್ಷನ್ ಮುಗೀತಾ ಬಂತು, ಒಂಚೂರು ನೋಡ್ತೀವಿ ಕಣ್ರಿ, ಪ್ಲೀಸ್.
ಅಯ್ಯೋ ಕರ್ಮವೇ, ಈಗ್ಲೂ ಚಿತ್ರಾನ್ನನೇ ತಿನ್ಬೇಕಾ? ಛೇ, ಎಲ್ಲರ ಮನೆ ಅತ್ತೆ ಸೊಸೆರು ಜಗಳ ಆಡ್ತಾರೆ, ನಮ್ಮನೇಲೊಂದ್ ಜಗಳ ಆಡಲ್ಲಲ್ಲಪ್ಪ. ಇವರಿಬ್ರು ಒಟ್ಟಿಗೆ ಸೇರಿ ನಮ್ಮನ್ ಗೋಳಾಡ್ಸ್ಕೊಂಡ್ ತಿಂತಾರೆ.
ನಿಮಿಷಕ್ಕೊಂದ್ಸತಿ ಜಾಹೀರಾತು ಬರ್ತದ ಮರತ್ತಿ. ಈ ಟಿವಿ ನೋಡಕ್ ಕುತ್ಕೊಂಡ್ರೆ ನಾವು ಪ್ರೋಗ್ರಾಮ್ ನೋಡೋದ್ಕಿಂತ ಜಾಹೀರಾತನ್ನೇ ಜಾಸ್ತಿ ನೋಡ್ಬೇಕು. ಎಂತ ಕರ್ಮನ ಎಂತದ ಅಲ್ಲ ಕಣೆ. ಹ್ಞೂ ಕಣ್ರಿ ಅತ್ತೆಮ್ಮ, ಅಲ್ಲನ್ರಿ, ಅಲ್ಲ ಕಣ್ರಿ ಅತ್ತೆಮ್ಮ, ಇವತ್ತ ಮಣಿ ಏನಾದ್ರೂ ಇದ್ದಿದ್ರೆ ನಮ್ಗೆ ಟಿವಿ ನೋಡಕ್ ಬಿಡ್ತಿದ್ನನ್ರಿ ಮಾರ್ರ. ಅವನು ಅವನ್ ಮಾವನ್ ಜೊತೆ ಹೊರಗಡೆ ಮಾಲಿಗ್ ಹೋಗಿ ತಿರ್ಗಾಡಕ್ ಹೋಗಿದ್ದಕ್ಕೆ ನಮ್ಗೆ ಇವತ್ತೊಂಚೂರು ಅನುಬಂಧ ಅವಾರ್ಡ್ ಫಂಕ್ಷನ್ ನೋಡಕ್ ಆತು. ಇಲ್ಲ ಅಂತಂದ್ರೆ ಅದೆದ್ರ ಚೋಟೆ ಭೀಮ ಗೋಲು ಡೋಲು ಚುಕ್ಕಿ ಅಂತೆಲ್ಲ ಕುತ್ಕುಂತಿದ್ದ, ನಮಗ್ ನೋಡಕ್ ಆತಿರ್ಲ ಅಲ್ಲನ್ರಿ. ಹ್ಞೂ ಕಣೆ ಪೂಜಾ, ಅನುಬಂಧ ಅವಾರ್ಡ್ ಫಂಕ್ಷನ್ ಬೇರೆ ಮುಗೀತಾ ಬಂತು. ಇನ್ನೇನ್ ತಮಣಿ ಬಂದ್ ನೋಡಿದ್ರು ಪರವಾಗಿಲ್ಲ ಬಿಡು. ರಾತ್ರಿ ಊಟಕ್ಕೆ ನಿನ್ ಗಂಡನ ಹತ್ರ ಪೆಸಲ್ಲಾಗ ಅಡಿಗೆ ಬೇರೆ ಮಾಡ್ಕೊಡ್ತೀವಿ ಅಂತ ಹೇಳಿವೆ. ಈಗ ಎಂತ ಅಡಿಗೆ ಮಾಡೋದು ಅಂತ ನೋಡ್ಬೇಕು ಕಣೆ ಪೂಜಾ.
ಅಯ್ಯೋ ಅತ್ತೆಮ್ಮ, ನನ್ಗೆ ಟಿವಿ ನೋಡಿ ನೋಡಿ ಸುಸ್ತಾಗಿದೆ ಮಾರ್ರೆ. ನನ್ನ ಕೈಯಲ್ಲಿ ಏನು ಸಾಧ್ಯ ಇಲ್ಲ ಅಡಿಗೆ ಮಾಡಕ್ಕೆ. ಅತ್ತೆಮ್ಮ, ಇವತ್ತೊಂದಿನ ನೀವೇ ಅಡಿಗೆ ಮಾಡ್ಬಡಿಸ್ರಿ. ಅಯ್ಯೋ ಪೂಜಾ, ಕೂತು ಕೂತು ನಂಗೂ ಸೊಂಟ ನೋವು ಬಂದಿದೆ ಕಣೆ. ಇವತ್ತು ಒಂದ್ ದಿವಸ ನೀನೇ ಅಡಿಗೆ ಮಾಡೆ, ನನ್ ಮುದ್ದು ಸೊಸೆ ಅಲ್ಲ ನೀನು.
ಅಲ್ಲ, ನಿಮ್ ಕತೆ ಎಂತ ಅಂತ. ಬೆಳಿಗ್ಗೆ 8 ಗಂಟೆಗೆ ಟಿವಿ ಮುಂದೆ ಕೂತುರ್ ನೀವಿಬ್ರು. ಈಗ ರಾತ್ರಿ 8 ಗಂಟೆ ಆಗಿದೆ. ಮಧ್ಯಾಹ್ನ ಬೆಳಿಗ್ಗೆ 2 ಹೊತ್ತು ಚಿತ್ರಾನ್ನನೇ ತಿನ್ಸಿರಿ. ಈಗ ರಾತ್ರಿಗಾದ್ರೂ ಒಂದ್ ಸ್ವಲ್ಪ ಅಡಿಗೆ ಗಿಡಿಗೆ ಮಾಡ್ತೀರಾ? ಎಂತ ಕತೆ! ಪುಣ್ಯಾತ್ ಗಿತ್ತೇರು ನೀವು.
ಮುಚ್ಚ ಬಾಯಿನ ಸಾಕು, ಬರೀ ಹೊಟ್ಟಿಗೆ ಹುಟ್ಟಿದ ನಂಗೆ ಆಡ್ಬೇಡ. ನಾವೇನು ದಿನ ಟಿವಿ ನೋಡ್ತಾ ಕೂತಿದ್ವಾ? ಇವತ್ತೇನೋ ಅನುಬಂಧ ಅವಾರ್ಡ್ ಫಂಕ್ಷನ್ ನೋಡೋಣ ಅಂತ ಕೂತೀವಿ, ಅದಕ್ಕೂ ಹೊಟ್ಟೆ ಉರ್ಸ್ಕೊಂತಾನೆ. ಅತ್ತೆಮ್ಮ, ಗಂಟೆ 8 ಆಯ್ತಲ್ಲ ಅತ್ತೆಮ್ಮ, ಇವತ್ತು ಯಾಕೋ ಅಡಿಗೆ ಮಾಡಕ್ಕೆ ಕೂಡ್ದಾಗಿದೆ ಅತ್ತೆಮ್ಮ. ಇವತ್ತು ಒಂದ್ ದಿವ್ಸ ಹೋಟೆಲಲ್ಲಿ ಬುಕ್ ಮಾಡ್ಬಿಡ್ತೀನಿ ಊಟನ. ಆತು, ಹೋಟೆಲಲ್ಲೇ ಬುಕ್ ಮಾಡು ಪೂಜಾ. ಅಮ್ಮ, ಅಪ್ಪ, ಅಜ್ಜಿ, ನಾನ್ ಬಂದ್ಬಿಟ್ಟೆ. ಓ, ಬಂದ್ಯಾ ನನ್ ಕೂಸೆ? ಬಾ ಬಾ ಮಗ, ಇಲ್ಲಿ ಬಾ. ತಮಣಿ, ಮಧ್ಯಾಹ್ನ ಮಾವನ್ ಜೊತೆ ಎಲ್ಲ ಸುತ್ತಾಡ್ಕೊ ಬಂದ್ಯಾ ಮಗ್ನೆ? ಎಲ್ಲೆಲ್ಲಿ ಕರ್ಕೊಂಡು ಹೋಗಿದ್ದ ಮಾವ? ತಿನ್ನಕ್ಕೆಲ್ಲ ಏನೇನ್ ಕೊಡ್ಸಿದ್ದ? ಎಲ್ಲ ತಿಂದೆ ಮಗ್ನೆ? ಹಾಗೆ ಮಾವ ದೊಡ್ಡ ದೊಡ್ಡ ಮಾಲಿಗೆಲ್ಲ ಕರ್ಕೊಂಡು ಹೋಗಿದ್ದ. ಅಲ್ಲಿ ಊಟಕ್ಕಂತ ಕೇಳಿದ್ರೆ ಬರೀ ಪಿಜ್ಜಾ ಬರ್ಗರೇ ಇತ್ತು, ನಂಗ್ ತಿನ್ನಕ್ಕೆ ಆಗ್ಲಿಲ್ಲ ಅಜ್ಜಿ. ಹೌದೇನ ತಮ್ಮಣಿ, ನೀ ತಿಂದಿಲ್ಲನಾ? ಮತ್ತೆ ಎಂತ ಮಾಡಿದ್ಯಾ ಮಗ್ನೆ? ನಾನು ಬರೀ ಒಂದ್ ಜ್ಯೂಸ್ ಕುಡ್ದೆ ಅಷ್ಟೇ ಅಮ್ಮ. ಈಗ ನಂಗೆ ತುಂಬಾ ಹಸಿವು ಆಗ್ತಾ ಉಂಟು.
ಓ ಹೌದಾ ಮಗ್ನೆ, ನೀನ್ ಮಧ್ಯಾಹ್ನ ಊಟ ಮಾಡಿಲ್ಲ ಹಂಗಾದ್ರೆ? ನಿಮ್ಮ ಅಮ್ಮನೂ ಅಜ್ಜಿನೂ ಹೋಟೆಲಲ್ಲಿ ಊಟ ಬುಕ್ ಮಾಡ್ತಿದಾರೆ. ನಿಂಗೆ ಏನೇನ್ ಬೇಕು ಹೇಳಿ ತರ್ಸ್ಕೊಂಡು ಚೆನ್ನಾಗಿ ತಿನ್ನು ಮಗ ಈಗಾದ್ರೂನು.
ನಂಗೆ ಹೋಟೆಲ್ ಊಟ ಬೇಡ ಅಪ್ಪ. ಅಮ್ಮ ಮಾಡೋ ಚಿತ್ರಾನ್ನ ನಂಗೆ ತುಂಬಾ ಇಷ್ಟ.
ಅಮ್ಮ, ನಂಗಿವತ್ತು ಚಿತ್ರಾನ್ನನೇ ಮಾಡ್ಕೊಡೆ ಪ್ಲೀಸ್. ನಾನು ಚಿತ್ರಾನ್ನನೇ ತಿಂತೀನಿ, ಪ್ಲೀಸ್.
ಏನು, ಚಿತ್ರಾನ್ನನ? ಇಲ್ಲ ಇಲ್ಲ, ಚಿತ್ರಾನ್ನ ಬೇಡ.
ಸುಮ್ಮನೆ ಕುತ್ಕೊಳ್ಳ ಸಾಕು. ಮಗು ಅವಾಗಿಂದ ಕೇಳ್ತಾ ಉಂಟು, ಚಿತ್ರಾನ್ನ ತಿಂತೀನಿ ಚಿತ್ರಾನ್ನ ತಿಂತೀನಿ ಅಂತ. ಮಾಡ್ಕೊಡ್ದೆ ಇರಕ್ ಆತದ ಹೇಳು? ಬಾರು ಪುಟ್ಟ, ಚಿತ್ರಾನ್ನ ಮಾಡ್ಕೊಡ್ತೀನಿ. ಬೆಳಗ್ಗೆ ಅನ್ನ ಉಂಟು, ಮಧ್ಯಾಹ್ನ. ರೀ, ನೀವು ಬನ್ನಿ ಮರ್ರೆ. ಹೋಟೆಲ್ ಊಟ ಮೈಗೆ ಒಳ್ಳೇದಲ್ಲ. ನೀವು ಸ್ವಲ್ಪ ಚಿತ್ರಾನ್ನ ತಿಂದು ಮಲ್ಕೊಳ್ಳಿ, ಬನ್ನಿ.
ಅತ್ತೆ ಸೊಸೆ ಒಂದಾಗಿರೋ ಮನೇಲಿ ನಮ್ಮಂತ ಗಂಡಸ್ರು ಕತೆ ಕೇಳೋರೇ ಇಲ್ಲ. ನೀವೇ ನೋಡಿದ್ರಲ್ಲ, ಅತ್ತೆ ಸೊಸೆದು ಟಿವಿ ಹುಚ್ಚಿಗೆ, ಸೋಮಾರಿತನಕ್ಕೆ ಇವತ್ತಿಡೀ ನಂಗೆ ಚಿತ್ರಾನ್ನನೇ ಗತಿ. ಚಿತ್ರಾನ್ನ, ಚಿತ್ರಾನ್ನ.